Hi friends, welcome back to Chaithra all in one vlogಗೆ ಎಲ್ರಿಗೂ ಸ್ವಾಗತ. ಸೊ ಯಾರೇ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಚಿನ್ನು ಪಲ್ಲಿ ತಗೊಳ್ಳ. ಇದು
ಸೊ ಮನೆಗೆ ಗ್ರಾಸರಿ ಐಟಮ್ಸ್ ಖಾಲಿ ಆಗಿಬಿಟ್ಟಿತ್ತು ಅಂತ ಹೇಳಿ ಈ ಮಂತಿನ ಗ್ರೋಸರಿ ಐಟಮ್ಸ್ನ ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ.
ಯಾವ್ದು ಬೇಕು? ಇದು ಬೇಡ, Digestion system.
so near by ನಾನು ರಾಯಲ್ ಮಾರ್ಟಲ್ಲಿ ತೊಗೊಳ್ತೀನಿ. ಸೊ ಪ್ರತಿ ಸಾರಿನೂ ಯಾಕೆ ಇಲ್ಲೇ ತೊಗೊಳ್ತೀನಿ ಅಂತ ನಮ್ಮದು ಎಕ್ಸ್ಟ್ರಾ ಕೂಪನ್ ಇರುತ್ತೆ. ಸೊ ಆ ಒಂದು ಕೂಪನ್ನ ನಾನು ಈ ಒಂದು ಮಂತ್ಲಿ ಗ್ರಾಸರಿಗೆ ಯೂಸ್ ಮಾಡ್ಕೊಂಡ್ಬಿಡ್ತೀನಿ.
ನೀರು ಇಟ್ಟಿಲ್ ಯಾಕೆ ನೀರು ಕುಡಿಬೇಕಂತ ಅವ್ರ ಹತ್ರ ಕೇಳು.
ಸೊ ಇವತ್ತು ಗ್ರಾಸರಿ ಐಟಮ್ಸ್ ಏನೇನೆಲ್ಲ ಪರ್ಚೇಸ್ ಮಾಡ್ಕೊಳ್ತೀನಿ ಮತ್ತು ರೆಗ್ಯುಲರಾಗಿ ಬೇಕಾಗಿರ್ತಕ್ಕಂಥ ಥಿಂಗ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿರುತ್ತೆ.
ಮಾಮೂಲಿ ಹೋಗ್ಲಿ, ಇದು ಜ್ಯೂಸ್ ಕೊಡ್ಸ್ಬಿಡು.
ಸೊ ಜಾಸ್ತಿ ಬೇಗ ಖಾಲಿ ಆಗೋದು ಅಂತಂದರೆ ಈ ಡಿಶ್ ವಾಷಸ್ ಆಗಿರ್ಬೋದು, ಮತ್ತು ಬಟ್ಟೆ ಒಗೆಯೋ ಸೋಪು, ಪೌಡರು, ಲಿಕ್ವಿಡ್ಸು ಈ ಥರದ್ದೇ ಖಾಲಿ ಆಗ್ತಿರುತ್ತೆ.
ಅಲ್ಲ, ಇಂಥವ್ರು ಕರ್ಕೊಂಬಂದ್ರೆ ಉದ್ದಾರ ಶಾಪ್ಗಳು.
ಟೆಸ್ಟರ್ ಇಲ್ಲದು.
ಇಲ್ಲ, ಟ್ರಯಲ್ ಎಲ್ಲ ಮಾಡಬಾರ್ದು, ನೋ ಟ್ರಯಲ್ಲು.
ಬರ ಇಲ್ಲಿ, ಇಲ್ಲದ್ ನೋಡು.
ಇಲ್ಲದೈತೆ ನೋಡಿ, ಟ್ರೈ ಟೆಸ್ಟರ್ ನೋಡಿ, ಇಲ್ಲೈತೆ.
ನೋಡು.
ಓ ಬುದ್ಧಿವಂತ ತನುಷ್ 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 ತನುಷ್. ಏನದು
ನಿಂಗೆ ಸಕ್ಕರೆ ಬೇಕಂತ ಬಿಡಪ್ಪ ಸ್ವಲ್ಪ.
ಹಂಗ ತಿನ್ನೋದು? ಬಾಳಿ ಕುಯ್ಸ್ಕೊಂಬಿಡಿ ಹಿಂಗೆ. ಅಯ್ಯೋ, ಅಲ್ಲ, ಹೆಂಗ್ ಕಾಫಿ ಮಾಡ್ತೀರಾ?
ನೀರು ಕಾಯಿಸೋದು, ಅದರೊಳಗೆ ಕುಯ್ಯೋದು,
ಹಾಂ, ಅಲ್ಲ ಬರೀ ಅದು ಹಾಲು
ಹಾಲು ಹಾಕಲ್ಲ, ಹಂಗೆ ಕುಡಿಯೋದು.
ಮತ್ತೆ? ಅಯ್ಯಪ್ಪ,
ಯಾ, ಒಂದು ದಿವಸ ನಾನೇ ಅವನೇ ಮಾಡ್ತಾನೆ, ಬೇಜಾರು ಮಾಡ್ಕೊತಾನೆ ಮಾಡಿ.
ಅಂದ್ರೆ ನೀವು ಮಾಡ್ತೀರಾ?
ಹ್ಞೂ.
ಬೇರೆ ಹಾಲಿಲ್ದಲ್ಲೇ ಅದು ಹೆಂಗೆ ಕಾಫಿ ಮಾಡ್ಕೊಂಡು ಕುಡಿಯೋದು ಅಂತ. ಅಂದರೆ ಈ ಥರ ಕಾಫಿ ಪೌಡ್ರಲ್ಲಿ ಆಗಲ್ಲ.
ಹೌದು, ಅದ್ರಲ್ಲಿ ಆಗಲ್ಲ.
ಅಲ್ಲ, ಮಾಮೂಲಿ ಇದ್ರಲ್ಲಿ ಇನ್ಸ್ಟೆಂಟಲ್ಲಿ ಮಾಡ್ಕೊಂಡು ಕುಡಿಬೋದಾ? ಚೆನ್ನಾಗೇ ಇರುತ್ತಾ ಅಂತ.
ಸೊ ಫೈನಲಿ ಪರ್ಚೇಸಿಂಗ್ ಎಲ್ಲ ಆಯಿತು. ಇಲ್ಲಿ ಬಿಲ್ ಕೂಡ ಹಾಕ್ತಾಯಿದೆ. ಈ ಸರಿ ಬಿಲ್ ಬಂದು ಸುಮಾರು ಜಾಸ್ತಿನೇ ಆಯಿತು ಬಿಲ್ಲು. ಕಡಿಮೆ ಮಾಡೋಣ ಅಂತ ಅಂದ್ಕೊಳ್ತಿರ್ತೀನಿ, ಬಟ್ ಆಗೋದಿಲ್ಲ. ಮಗ ಬಂದರೆ ಇನ್ನೂ ಎಕ್ಸ್ಟ್ರಾನೇ ಆಗುತ್ತೆ ನೋಡಿ. ಇಲ್ಲಿ ಆಲ್ರೆಡಿ ಕಾರೆಲ್ಲ ತೆಗೆದುಕೊಂಡು ಬಂದು ಟೆಸ್ಟಿಂಗ್ ಎಲ್ಲ ನಡೀತಾ ಇತ್ತು. ನಂಗೆ ಕಾರ್ ಕೊಡಿಸ್ತಾರೆ ಅಂತ ತಿಳ್ಕೊಂಡಿದ್ದ. ಪ್ರತಿ ಸಾರಿ ಬಂದಾಗೂ ಇವನು ನನಗೆ 500 600 ಟ್ಯಾಕ್ಸ್ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದ. ಈ ಸರಿ ನಾನು ಅವ್ನಿಗೆ ಏನು ಕೊಡಿಸ್ತಾರೆ ಕರ್ಕೊಂಡು ಹೋದೆ.
ಅಲ್ಲ, ಹುಡಿಕೊಂಡು ತಗೊಂಬಂದಿರೋದು ನೋಡ್ರಿ.
ಸ್ವಲ್ಪ ಅಳೋದು ಎಲ್ಲ ಮಾಡ್ತಾನೆ.
ಬೇರೆ ಕಲರ್ ಅಲ್ಲ, ಅದು ಕೊಡ್ಸೋದೇ ಇಲ್ಲ.
ಲಾಸ್ಟ್ ಎಂಡಿಂಗಲ್ಲೇ ಅವನು ನಮಗೆ ಸ್ವಲ್ಪ ಕಿರಿಕ್ ಮಾಡ್ತಾನೆ, ಏಕೆಂದರೆ ಏನಾದರೂ ಕೊಡಿಸ್ಲಿ ಅನ್ನೋ ಥರ. ಸೊ ಫೈನಲಿ ಬಿಲ್ಲೆಲ್ಲ ಆಯಿತು. ಈ ಸರಿ ಬಂದು ಸುಮಾರು ಒಂದು 6000 ಗ್ರಾಸರಿ ಐಟಮ್ಸ್ನ ಪರ್ಚೇಸ್ ಮಾಡಿದೆ. ಸೊ ಇಲ್ಲಿ ಬಂದು ಸ್ವಲ್ಪ ಕೆಲವೊಂದೆಲ್ಲ ಐಟಮ್ಸು ನಾವು ಡಿ ಮಾರ್ಟ್ಗೆ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ಸ್ವಲ್ಪ ರೈಟ್ ಜಾಸ್ತಿನೇ ಇರುತ್ತೆ. ಸೊ ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದ್ದೆ. ಈ ಒಂದು ಸ್ಯಾರಿನ ಬಂದು ನಾನು ಆ್ಯನಿವರ್ಸರಿಗೆ ಏನೂ ತೆಗೆದುಕೊಂಡಿರಲಿಲ್ಲ. ಹಾಗಾಗಿ ಈ ಒಂದು ಸ್ಯಾರಿನ ಆ್ಯನಿವರ್ಸರಿಗಿಂತ ಮುಂಚೆನೇ ನಾನು ಗೋಲ್ಡೆಲ್ಲ ಪರ್ಚೇಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಇದೊಂದು ಸ್ಪೆಷಲ್ಲಾಗಿರಲಿ ಅಂತ ಹೇಳಿ ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದ್ದೆ. ಈ ಒಂದು ಸ್ಯಾರಿ ಬಂದು ತುಂಬಾ ಚೆನ್ನಾಗಿತ್ತು, ತುಂಬಾ ಸಾಫ್ಟಾಗಿ ಮತ್ತು ತುಂಬಾ ಎಲಿಗೆಂಟಾಗಿತ್ತು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡೋದಕ್ಕೂ ಅಷ್ಟೇ ತುಂಬಾ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ತುಂಬ ಬ್ಯೂಟಿಫುಲ್ ಆಗಿತ್ತು. ಮತ್ತು ಆ ಒಂದು ಸ್ಯಾರಿ ಬಾರ್ಡರ್ ಮೇಲೆ ಬಂದು ಬುಟ್ಟಾಸ್ ಬಂದು ಸಿಲ್ವರ್ ಬುಟ್ಟ ಇರೋದಿತ್ತು, ಆ ಕಾಂಬಿನೇಷನ್ ಆಗಿತ್ತು. ಈ ಥರ ಒಂದು ಸ್ಯಾರಿ ನನಗೆ ಇರಲಿಲ್ಲ, ಹಾಗಾಗಿ ಈ ಥರದೊಂದು ಕಾಂಬಿನೇಷನಲ್ಲಿ ತೆಗೆದುಕೊಳ್ಳೋಣ ಅಂತ ಹೇಳಿ ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದ್ದೆ. ಪರ್ಪಲ್ಲು ಮತ್ತು ಗ್ರೀನು, ಲೈಟ್ ಮತ್ತು ಡಾರ್ಕ್ ಗ್ರೀನ್ ಮಿಕ್ಸ್ ಇರೋಂಥ ಡಬಲ್ ಶೇಡ್ ಇರೋ ಅಂಥ ಒಂದು ಸ್ಯಾರಿ ತುಂಬಾ ಸಾಫ್ಟಾಗಿತ್ತು. ಮತ್ತು ಉಟ್ಕೊಳ್ಬೇಕಾದ್ರೂ ಅಷ್ಟೇ ತುಂಬಾ ನೀಟಾಗಿ ಆ ಒಂದು ನೆರಿಗೆಗಳೆಲ್ಲ ನೀಟಾಗಿ ಕೂರುತ್ತೆ ಈ ಥರ ಒಂದು ಸ್ಯಾರಿಗಳಾದರೆ. ಸೊ ಈ ಒಂದು ಕಾಂಬಿನೇಷನ್ ತುಂಬಾ ಇಷ್ಟ ಆಗಿ ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದೆ. ಸೊ ನಾನು ಆನ್ಲೈನಲ್ಲಿ ಸ್ಯಾರಿ ಬಿಸ್ನೆಸ್ ಮಾಡ್ತಿರೋದ್ರಿಂದ ಅಲ್ಲೇ ಸಹ ನಾನು ಈ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದ್ದು. ಸೊ ತುಂಬಾ ಚೆನ್ನಾಗೂ ಕೂಡ ಇತ್ತು.
ರೀ, ಇದೆಲ್ಲ ಎತ್ತಿಡಿ, ಅದು ಜಾಗ ಜಾಗಕ್ಕೆ ಎಲ್ಲಿ ಬೇಕು ಸೇರಿಸಿ. ಒಂದು ಸ್ವಲ್ಪ ಸುಮ್ಮನೆ ಕುತ್ಕೊಳ್ಳೋ ಬದಲು ನಾನು ರೊಟ್ಟಿ ಮಾಡಿಬಿಡ್ತೀನಿ. ಆಯಿತಾ? ಜೋಡಿಸ್ತೀರಾ? ನೋಡ್ದಾ, ಒಂದು ನಿಮಿಷಕ್ಕೆಲ್ಲ ಖಾಲಿ ಮಾಡಿಬಿಟ್ಟ. ಹಾಂ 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 ಹಾಂ, 1 ಮಂತು ರಜಾ ಕೊಟ್ಟಿರೋದು ನಿನಗೆ. 1 ಮಂತ್ ರಜದಲ್ಲಿ ನೀನೇನು ಬರ್ದಿದ್ಯಾ ಅದನ್ನ ಹೇಳಿ. ನಾನು ಯಾಕೆ ಬರ್ಕೊಂಡು ಕೊಡಲಿ? ನಾನು ಬರ್ಕೊಂಡು ಕೊಡಲ್ಲ.
ಏನಂತ ಬರ್ದಿದ್ದೀನಾ?
ಹ್ಞೂ, ನನಗೆ ನೋಡು ಎಷ್ಟೊಂದು ಕೆಲಸ ಐತೆ ನನಗೆ.
ತಗೊಂಬರ್ಲಾ?
ಇಲ್ಲಿ ನೋಡಿ, ಇಲ್ಲಿ ಕುಚ್ಚು ಕಟ್ಟಬೇಕು, ಇದೊಂದು ಕುಚ್ಚು ಕಟ್ಟಬೇಕು, ಇನ್ನು 4-5 ಸೀರೆ ಕುಚ್ಚವೆ. ನಾನು ನಿನಗೆ ಡ್ರಾಯಿಂಗ್ ಬರ್ಕೊಂಡು ಕೂತ್ಕೊಂಡ್ರೆ ನಂಗೆ ಟೈಮ್ ಇರುತ್ತಾ? ನೀನೇನು ಮಾಡ್ತಾ ಇದೀಯಾ? ನೀನೇ ಬರಿ. ಇವತ್ತು ಬರಲ್ಲ ತಾನೇ ಫಂಕ್ಷನ್ಗೆ? ಬರೀ ಕುತ್ಕೊಂಡು
ಹಾಂ, ಸರಿ ಆಯಿತು.
ಬರೀ ಕುತ್ಕೊಂಡು ಬರೀ ಕುತ್ಕೊಂಡು ಬರ್ದು. ನಾಳೆ ಸ್ಕೂಲ್ ಐತೆ, ನಾಳೆ ಕೊಡಬೇಕು ಇರೋದು ಅವಾಗ ನಿಮಗೆ.
ಅಯ್ಯೋ, ಕೊಡೋದು ಎಲ್ಲನೂ ಬರ್ದಿದ್ದೀನಿ, ಇದೊಂದು ಬರಬೇಕು.
ಮತ್ತೆ ಮಾಡಿ ಕೆಲಸನ, ನಾನು ಮಾತ್ರ ಬರ್ಕೊಂಡು ಕೊಡಲ್ಲ ಅಷ್ಟೇ.
ಇವತ್ತು ಒಂದು ನೇಮಿಂಗ್ ಸೆರೆಮನಿ ಫಂಕ್ಷನ್ ಇತ್ತು. ಸೊ ಆ ಒಂದು ನೇಮಿಂಗ್ ಸೆರೆಮನಿ ಫಂಕ್ಷನ್ಗೆ ನಾನು ಈ ರೀತಿ ರೆಡಿ ಆಗಿದ್ದೆ. ಇದು ಒಂದು ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ಇರ್ತಕ್ಕಂಥ ಸ್ಯಾರಿ. ಸೊ ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಯಾರಿ ನನಗೆ ತುಂಬಾ ವೇರ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಇಷ್ಟ. ಯಾಕೆಂದರೆ ಅಷ್ಟು ಕಂಫರ್ಟಬಲ್ ಆಗಿ ಕೂಡ ಇರುತ್ತೆ. ಹಾಗಾಗಿ ಈ ಒಂದು ಸ್ಯಾರಿನ ವೇರ್ ಮಾಡಿದ್ದೆ. ಸೊ ಈ ರೀತಿ ನಾನು ಕೂಡ ರೆಡಿ ಆದೆ. ಸೊ ಸಿಂಪಲ್ಲಾಗಿ ರೆಡಿಯಾಗಿ ನೋಡಿ, ನಾನು ಹೊಲ್ಸ್ಕೊಂಡಿರ್ತಕ್ಕಂಥ ಬ್ಲೌಸ್ ಬಂದು ಫುಲ್ಲು ಐವಿ ನೆಕ್ ಇರೋ ಅಂಥದ್ದು. So sleeveless, so IV neck ಇರೋ ಅಂಥದ್ದು. ಸೊ ತುಂಬ ಚೆನ್ನಾಗೂ ಕಾಣಿಸುತ್ತೆ. ಈ ಥರ ಒಂದು ಸಿಂಪಲ್ ಆಗಿರ್ತಕ್ಕಂಥ ಸ್ಯಾರಿಗೆ ಈ ರೀತಿ ಒಂದು ಡಿಸೈನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಬ್ಯಾಕ್ ಸೈಡೆಲ್ಲ ಈ ಥರ ಬಟನ್ನು ಎಲ್ಲ ಹಾಕಿಸ್ಕೊಂಡು ಸೊ ತುಂಬಾ ಚೆನ್ನಾಗೂ ಕೂಡ ಕಾಣಿಸುತ್ತೆ ಈ ಒಂದು ಬ್ಲೌಸ್ ಅಂತಲೇ ಹೇಳ್ಬೋದು ಈ ಒಂದು ಸ್ಯಾರಿಗೆ. ಸೊ ನಾನು, ಹಸ್ಬೆಂಡು ಮತ್ತು ಮಗ ಮೂರು ಜನನೂ ಫಂಕ್ಷನ್ಗೆ ಅಂತ ಹೇಳಿ ಹೊರಟ್ವಿ. ಸುಮಾರು ಇದು 45 ಕಿಲೋಮೀಟರ್ಸು ಡಿಸ್ಟೆನ್ಸ್ ಇರೋ ಅಂಥ ಒಂದು ಇದಕ್ಕೆ ಹೊರಟಿದ್ದು. ಸೊ ತುಂಬ ಲಾಂಗ್ ಡ್ರೈವ್ ಕೂಡ ಆಗಿತ್ತು ಅಂತಲೇ ಹೇಳ್ಬೋದು. ಸಂಡೇ ಫುಲ್ಲು ಅಲ್ಲೇ ಟೈಮ್ ಸ್ಪೆಂಡ್ ಆಗೋಯಿತು. ಸೊ ಫಂಕ್ಷನ್ನು ಇದ್ದಿದ್ದು ಹೊಸೂರು ರೋಡಲ್ಲಿ, ಹಾಗಾಗಿ ಅಲ್ಲಿಗೆ ಹೋಗೋ ಹೊತ್ತಿಗೆ ಸುಮಾರು 45 ಕಿಲೋಮೀಟರ್ಸು. ಹಾಗಾಗಿ ತುಂಬಾ ಒಂದು 1.5 ಅವರ್ ಜರ್ನಿನೇ ಆಗೋಯಿತು ಕೂಡ. ನಾವು ಹೋಗೋ ಹೊತ್ತಿಗೆ ಪಾಪುದು ನೇಮಿಂಗ್ ಸೆರೆಮನಿ ಆಲ್ರೆಡಿ ಮುಗ್ದಿತ್ತು. ಸೊ ಪಾಪುಗೆ ಹಂತಿ ಅಂತ ಹೇಳಿ ಹೆಸರನ್ನ ಇಟ್ಟಿದ್ರು. ಸೊ ತುಂಬ ಚೆನ್ನಾಗೂ ಕೂಡ ಇತ್ತು ಈ ಒಂದು ನೇಮು. ಸೊ ನೋಡಿದ ತಕ್ಷಣ ಸ್ವಲ್ಪ ಡಿಫ್ರೆಂಟಾಗೂ ಕೂಡ ಅನಿಸ್ತು, ನೇಮ್ ತುಂಬ ಚೆನ್ನಾಗಿತ್ತು. ಸೊ ಸ್ವಲ್ಪ ಹೊತ್ತು ಪಾಪುಗೆ ಮಾತಾಡಿಸ್ಕೊಂಡು ಅಲ್ಲೇ ಇದ್ದು ಊಟ ಎಲ್ಲ ಮಾಡಿಕೊಂಡು ಬರೋ ಹೊತ್ತಿಗೆ ಸುಮಾರು 4 ಓ ಕ್ಲಾಕ್ ಆಗಿತ್ತು.
ಅವಳ ಹತ್ರ ಏನು ಇಸ್ಕೊಳಕ್ಕಾಗಲ್ಲ. ಅಲ್ಲಿಂದ ಮೇಲಿಂದ ಮಾತ್ರ ನೋಡೋದಷ್ಟೇ.
ಸೊ ಮನೆಗೆ ಬಂದು ರೆಸ್ಟ್ ಎಲ್ಲ ಮಾಡಿದ್ಮೇಲೆ ಈವ್ನಿಂಗು ಗಿಡಗಳಿಗೆಲ್ಲ ನೀರು ಹಾಕೋಣ ಅಂತ ಹೇಳಿ ಟೆರೆಸ್ ಮೇಲೆ ಬಂದಿದ್ದೆ.
ನೋಡಿ ಇದ್ರೊಳಗೆ ಕ್ಯಾಟರ್ಪಿಲ್ಲರ್ ನೋಡಿ ಎಷ್ಟು ದಪ್ಪ ಇದೆ ನೋಡಿ ಇಲ್ಲಿ. ನೋಡು, ತಗೋ ಡಸ್ಟ್ಬಿನ್ ಅಲ್ಲಿ ಎಸ್ಬಿಡು ಆ ಕಡೆಗೆ. ಏ ಇಲ್ಲ ತಗೊಳ, ನೀನು ಏನಾದ್ರೂ ಗಲಾಟೆ ಮಾಡಿದೆ ಅಂದ್ರೆ ಮುಚ್ಚೋ ಬಾಯ್ನ. ಗಲಾಟೆ ಮಾಡ್ತೀಯಾ? ಮಾಡು ಗಲಾಟಿನ, ಹುಳ ಬಿಡ್ತೀನಿ ಮಾಡು. ಬಟ್ಟೆ ಬಿಡು. ನೋಡು ನೀರು ನೋಡು ಬೈಲಿ ಎಸೆಯಲ್ಲ ನೋಡಿ ನೀರು ಯಾಕೆ ಹಿಂಗೆ? ಆಫ್ ಮಾಡು ನೀರ್ನ, ಆಫ್ ಮಾಡೋ. ಇಲ್ಲೇ ಇರ್ತೈತೆ, ಇಲ್ಲೇ ಇಕ್ಕಿರ್ತೀನಿ, ಆಫ್ ಮಾಡು. ಇಲ್ಲಿ ಇಕ್ತೀನಿ, ಆಫ್ ಮಾಡು, ಆಫ್ ಮಾಡು, ನೀರು ಆಫ್ ಮಾಡು. ಕೊಡ ಇಲ್ಲಿ ನೀರ್ನ, ನೀರು ಕೊಡೋ. ಯಾಕೋ ವೇಸ್ಟ್ ಮಾಡ್ಬಿಡ ಕಣೋ ನೀರ್ನ. ಗಿಡಗಳು ಎಲ್ಲ ಸ್ವಲ್ಪ ಇದು ಡ್ರೈ ಆಗವೆ. ಇಲ್ಲ ಮಳೆ ಎಲ್ಲ ಊಯ್ದಾದ್ಮೇಲೆ ಸ್ವಲ್ಪ ಎಲ್ಲ ತೆಗ್ದು ಕ್ಲೀನ್ ಮಾಡ್ಬೇಕು ಮತ್ತೆ. ಎಲ್ಲ ಮತ್ತೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಗಿಡಗಳು ಬಂದ್ಬಿಟ್ಟೈತೆ ನೋಡೋದು. ಎಲೆ ಎಲ್ಲ ತಿನ್ಬಿಟ್ಟೈತೆ ಅದು ಒಂದು ಹುಳ. ದೊಡ್ಡದೋ ಚಿಕ್ಕದೋ ಯಾವುದು? ಯಾವ ಬಟರ್ಫ್ಲೈಯೋ?
ಅದು ಆ ಬಟರ್ಫ್ಲೈ ಹೋಗುತ್ತಲ್ಲ.
ಹಾಂ, ಕ್ಯಾಟರ್ಪಿಲ್ ಅಂದರೆ ಅದು ಎಲೆ ಎಲ್ಲ ಕಟ್ ಮಾಡ್ತಾ ಇರುತ್ತೆ. ಕಟ್ ಮಾಡಿ ಕಟ್ ಮಾಡಿ ಊಟ ಮಾಡ್ಕೊಂಡು ದಪ್ಪ ಆಗ್ತಾ ಇರುತ್ತೆ. ಆಮೇಲೆ ಗಿಡ ಎಲ್ಲ ಹೊಟ್ಟೋಗ್ಬಿಡ್ತದೆ, ಗಿಡ ಇಲ್ಲದೆ ಮಾಡುತ್ತೆ. ಬಿಡು ಬಟ್ಟೆ ಬಿಡು, ಬೈತಾರೆ. ನಿನ್ನ ಮೇಲ್ಗಡೆ ಯಾಕೆ ಬರೋದು ನೀನು? ನೋಡು ಹೂವು ಹಂಗೆ ಹೆಂಗ್ ಬೇಕು ಹಂಗೆ ಕೀಳ್ಬಿಡ, ನೀಟಾಗಿ ಕಿತ್ಕೊಂಡು ಕೊಡ್ತೀನಿ, ಸುಮ್ಮನೆ ಇರು ಸ್ವಲ್ಪ ಹೊತ್ತು. ಗಿಡ ಹಾಳಾಗೋಯ್ತವೆ, ಇವಾಗಲೇ ಹಾಳಾಗೈತೆ ಎಲ್ಲ ಗಿಡಗಳು. ಅವ್ನು ಹೆಂಗಪ್ಪ ಕ್ಲೀನ್ ಮಾಡಲಿ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ಗಿಡಗಳಿಗೆಲ್ಲ ನೀರು ಹಾಕಿ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ನೈಟು ನಾನು ಮತ್ತು ಮಗ ಇಬ್ಬರು ಸೇರಿಕೊಂಡು ಇಲ್ಲಿ ಫುಲ್ ಜಾರ್ ಸೋಡಾ ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಿದ್ದೆ. ಫುಲ್ ಜಾರ್ ಸೋಡಾ ಮಾಡೋದಕ್ಕೆ 2 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು 4 ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಪೇಸ್ಟ್ ಮಾಡ್ಕೊಳ್ಬೇಕು. ಸೊ ಇದನ್ನು ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಚೆನ್ನಾಗಿ ಬರುತ್ತೋ ಏನೋ ಗೊತ್ತಿಲ್ಲ. ಸೊ ಮಾಡಬೇಕಾದ್ರೆ ಮಗನಿಗೆ ಕುಡಿಸಿ ನೋಡೋಣ ಟೇಸ್ಟ್ ಯಾವ ಥರ ಇರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಸೊ ಈ ಥರ ನಿಮಗೆ ಖಾರ ನೋಡ್ಕೊಂಡು ಹಾಕೊಳ್ಳಿ, ತುಂಬ ಖಾರ ಆದರೆ ಕುಡಿಯೋದಕ್ಕೆ ಆಗೋದಿಲ್ಲ. ಸ್ವಲ್ಪ ನಾನು ಎರಡೇ ಮೆಣಸಿನ್ಕಾಯಿ ಹಾಕಿದ್ದು, ಸೊ ಸ್ವಲ್ಪ ಅದು ಖಾರ ಅಂತ ಅನ್ನಿಸ್ತು. ಸೊ ನಿಮಗೆ ಖಾರ ನೋಡಿಕೊಂಡು ನಿಮಗೆ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು. ಸೊ ಇದನ್ನು ಮಾಡೋದು ಯಾವ ರೀತಿ ಅಂತಲೂ ಸಹ ನಾನು ತೋರಿಸ್ತಿದ್ದೀನಿ. ಇಲ್ಲಿ ಫುಲ್ಲು ಒಂದು ಸೋಡಾ ತೊಗೊಂಡಿದ್ದೀನಿ, ಹಾಫ್ ಲೀಟರ್ ಸೋಡಾ ತೆಗೆದುಕೊಂಡು ಇದಕ್ಕೆ ನಿಂಬೆಹಣ್ಣು ಮತ್ತು ಸ್ವಲ್ಪ ಇದಕ್ಕೆ ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ಬೇಕು.
ಬರ್ರಿ ಬೇಗ.
ನಾನು ಇಲ್ಲಿ ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳಿಲ್ಲ, ಹಾಗೆ ಮಾಡಿದ್ದೆ.
ಬೇಡ.
ಸೊ ಹಾಗಾಗಿ ಸ್ವಲ್ಪ ಘಾಟ್ ಥರ ಅನ್ನಿಸ್ತು ಕೂಡ.
ಕೆಳಗಡೆ ಬಂದು ಇದೆಲ್ಲ ಹಿಂಗೆ ಉಪ್ಪು ಬಂದ್ಬಿಡ್ತದಲ್ಲ.
ಒಂದು ತಟ್ಟೆ ಇಟ್ಕೊ, ಸುಮ್ಮನೆ ವೇಸ್ಟ್ ಆಗ್ತದೆ.
ಬೇಡ, ಏನು ಆಗಲ್ಲ ಈಗ.
ಹ್ಞೂ, ತಟ್ಟೆ ಏನಾಗಲ್ಲ ಅಂತಂದ್ರೆ ಅದು ನಂಗೆ ಕುಡು.
ತೂಕ ರಪ್ ಅಂತ ಹೊಡೆದಿರೋ ಸುಮ್ಮನೆ
ಏ ಛೀ.
ಏನಾಗುತ್ತೆ ರಪ್ಪ ಅಂತನಾ?
ತೂಕ.
ಇಲ್ಲ, ಫಸ್ಟ್ ಇದನ್ನ ಇದ್ರೊಳಗೆ ಹಾಕ್ಬಿಡೋಣ, ಆಮೇಲೆ ಸೋಡಾ ಬಿಡೋಣ.
ಹ್ಞೂ
ಬೇಡವಾ? ಫಸ್ಟು ಸೋಡಾ ಬಿಟ್ಬಿಟ್ಟು ಆಮೇಲೆ ಅವಳಿಗೆ ಬಿಟ್ಬಿಟ್ಟಿದ ತಕ್ಷಣ ಅದು ಬರುತ್ತಲ್ವಾ?
ಹ್ಞೂ
ಫಸ್ಟು ಇದಕ್ಕೆ ಉಪ್ಪು ಹಾಕಿದ್ದೀನಿ,
ಹ್ಞೂ
ಸ್ವಲ್ಪ ಲೆಮನ್ ಹಾಕ್ತೀನಿ.
ದಿಶಾ ಬಾರೆ ಇಲ್ಲಿ. ಇರು, ದಿಶಾನ ದಿಶಾ.
ಹಂಗೆ ಕುಡಿಬೇಕು,
ಖಾರ ಬೇಕಲ್ಲ.
ಖಾರ ಹಾಕ್ಬೇಕು, ಸಾಕಾಗಿರ್ತದೆ. ತನುಷಿಗೆ ಫಸ್ಟ್ ಕುಡ್ಸೋದು. ಫಸ್ಟು ಸೋಡಾ ಹಾಕ್ಬಿಡ್ಲಾ?
ಹ್ಞೂ
ಪೇಪೆ.
ಅವನೊಬ್ಬಂಗೆ ಸಾಕಾಗಲ್ವಲ್ಲೇ? ನೀನು ಹಂಗೆ ಮಾಡ್ರೆ ಸ್ವಲ್ಪ ಬಿಡು ಅದನ್ನ, ಅದು ಓಪನ್ ಮಾಡಿ ಹಂಗೆ ಹೋಗ್ಬೇಕಲ್ಲ ಅದು ಕಾರ್ಬನ್ ವಾಟರ್.
ಅದು ಗ್ಯಾಸ್ ಹೋಯ್ತು.
ಅರ್ಧ ಲೀಟ್ರ್ ಐತದ, 300 ml ಅದೇ ತಗೊಳ್ಬೇಕು.
ಸಾಕಲ್ವಾ ಇಷ್ಟು? ಅದು ಹಿಂಗೆ ಉಪ್ಪು ಬಂದ್ಬಿಡುತ್ತೆ. ಬಾರೆ ಬಾರ ನೋಡೋಣ, ಹಾಕ್ಲಾ?
ನಾನು ಹಾಕ್ತೀನಿ, ನಾನು ಹಾಕ್ತೀನಿ.
ನಿಧಾನಕ್ಕೆ ಬಿಡು. ಇರ ಅಮ್ಮ.
ಇದು ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ಸುತ್ತಲ್ಲ ರೀ ಇವನ್ಗೆ, ಖಾರ ಆಗ್ಬಿಟ್ರ ಮೇಲೆ.
ಹ್ಞೂ
ಏನಾಗಲ್ಲ ಬಿಡು.
ಏನಾಗಲ್ಲ ಬಿಡು. ಅಲ್ಲಿ ಇನ್ನೊಂದು
ಎಪ್ಪು.
ಏನ್ ಪೋ ಅಪ್ಪ, ಖಾರ ಆಗುತ್ತೆ.
ಏನಾಗಲ್ಲ.
ಏನು ಆಗಲ್ಲ. ಫಸ್ಟು ಹಾಕ್ಲಾ ರೀ?
ಹಾಕು.
ನಿಧಾನಕ್ಕೆ ಬಿಡು, ಹತ್ರಕ್ಕೆ ಹತ್ರಕ್ಕೆ ತಗೊಂಡೋಗಿ ಫುಲ್ಲು.
ಹಾಕ್ಲಾ?
ಹ್ಞೂ
ಬಾರೋ ಬಾರೋ, ಕುಡಿ ಬಾರೋ. ಬರ್ಲಿಲ್ಲ,
ಅದು ಹಂಗೆ ಬಿಡ, ಬಂದೋಯ್ತದು. ಜಾಸ್ತಿ ಆದಾಗ ಅದು ಈಚೆ ಬರ್ತದೆ ಅಷ್ಟೇ. ಅದು ಬಂದಿಲ್ವಾ ಅದು?
ಬಾರೋ ಕುಡಿ.
ನೋಡ ಹೆಂಗದ್ ನೋಡ,
ನೋಡು, ಟೇಸ್ಟ್ ನೋಡು. ಕುಡಿ.
ಕುಡ್ದು ನೋಡು ಯಾವ ಥರ ಅದು ನೋಡ ಫಸ್ಟು.
ತನುಷನ್ ಮೇಲೆ ಪ್ರಯೋಗ.
ಹ್ಞೂ ಕುಡ್ದು ನೋಡ್ಲಾ ಒಂದ್ಸರಿ, ಟೇಸ್ಟ್ ನೋಡು ಒಂದ್ಸರಿ.
ಏ ಕುಡಿಯೋ.
ಖಾರ ಅದ ಏನು ನೋಡಿ ಹೇಳು ಫಸ್ಟು. ವಿಕೆಟ್ ಅಲ್ಲೇ ಹೋಯ್ತು, ವಿಕೆಟ್ ಹೋಯ್ತು.
ವಿಕೆಟ್ ಡೌನ್. ಏ ಇರ್ಲಿ ಕುಡಿಯೋ. ಅಯ್ಯೋ ಡ್ರಾಪ್.
ಏಯ್ ಡ್ರಾಮಾ ಬೇಡ, ಕುಡಿಯ ಆದ್ರೆ.
ಯಪ್ಪ.
ಏಯ್ ಅದು ಅದು ಮಾತ್ರ ಅಲ್ಲ ಕಣೆ, ಅದು ಹೆವಿ ಖಾರ ಹಾಕಿದ್ಯಾ ಅದು, ಅದಕ್ಕೆ ಹೊಡಿತಾ ಇರೋದು ಅದು. ಹೊಟ್ಟೆ ಉರಿ ಬರ್ತದೆ.
ಚೆನ್ನಾಗಿಲ್ಲ.
ಸಾಲ್ಟ್ ಹಾಕ್ಬೇಕು.
ಈಗ ನಕ್ಕ ಹಾಕ್ಬೇಕು.
ಖಾರ. ಏ, ಸಾಲ್ಟ್ ಹಾಕೋ.
ಇವಾಗ ನಾನು ಕ್ಲಾಸಲ್ಲಿ
ಘಾಟು. ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು. ಇಲ್ಲ ಅಪ್ಪ.
ಏ, ನಂಗೆ.
ಓಕೆ, ಒಂದ್ ಲೆವೆಲಲ್ಲಿ ಓಕೆ. ಅಪ್ಪ, ಘಾಟು ಅಂದ್ರೆ ಘಾಟು.
ಕುಡಿಯಲ್ಲ.
ಚಿನ್ನು, ಹಂಗೆ ಕುಡಿಯೋದು ಕಣ ಆಕ್ಚುಲಿ. ಖಾರ ಖಾರ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಫುಲ್ ಜಾರ್ ಸೋಡಾ ಯಾವ ರೀತಿ ಮಾಡೋದು ಅಂತ ಹೇಳಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಹೊಸದಾಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್ ಬಾಯ್.